ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ಚಿಕನ್ ಸಾರನ್ನು ಮಾಡತ್ತೀನಿ. ತುಂಬ ರುಚಿಯಾಗಿರ್ತೈತಿ, ಸುಲಭವಾಗಿಯೂ ಮಾಡ್ಕೋಬೋದು. ಅನ್ನದ ಜೊತೆಗೆ, ರೊಟ್ಟಿ ಮತ್ತು ಚಪಾತಿ ಜೊತೆಗೆ ಎಲ್ಲದ್ರ ಜೊತೆ ಕಾಂಬಿನೇಷನ್ ಆಗಿರ್ತೈತಿ. ನಾನಿಲ್ಲಿ ಒಂದು ಬಾಣಲೆಗೆ ಒಂದು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳತ್ತೀನಿ. ಅದಕ್ಕೆ ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡೀನಿ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಎರಡು ಟೊಮೆಟೊನ ತೊಗೊಂಡೀನಿ, ಅದನ್ನು ಹಾಕ್ಕೊಂಡು ಮೆತ್ತಗಾಗೋತನ ಫ್ರೈ ಮಾಡ್ಕೊಳ್ಳೋಣ. ಈಗ ಇದೆಲ್ಲ ಮೆತ್ತಗಾದ್ಮೇಲೆ ಈಗ ಅದಕ್ಕೆ ಒಂದು ಗಡ್ಡಿ ಬೆಳ್ಳುಳ್ಳಿ ತೊಗೊಂಡೇನಿ, ಒಂದು ಇಂಚಷ್ಟು ಶುಂಠಿನ ತೊಗೊಂಡು ಫ್ರೈ ಮಾಡ್ಕೊಳತ್ತೀನಿ. ನಾ ಈ ಮಸಾಲೆಯನ್ನು ಕಾಲು ಕೆ ಜಿ ಚಿಕನಿಗೆ ಆಗುವಷ್ಟು ಮಾಡ್ಕೊಂಡೀನಿ. ನಾನಿಲ್ಲಿ ಒಂದು ಎರಡು ಇಂಚಷ್ಟು ಚಕ್ಕೆ ತೊಗೊಂಡೀನಿ, ಒಂದು ಆರರಿಂದ ಏಳು ಲವಂಗನ ಹಾಕ್ಕೊಳತ್ತೀನಿ, ಒಂದು ಏಲಕ್ಕಿನ ಹಾಕ್ಕೊಳತ್ತೀನಿ. ನೀವು ಏಲಕ್ಕಿ ಬೇಕಂದ್ರೆ ಎರಡು ಮೂರು ಹಾಕ್ಕೋಬೋದು. ನಾನಿಲ್ಲಿ ಒಂದು ಸ್ಪೂನ್ ಗಸಗಸೆ ಹಾಕ್ಕೊಂಡೀನಿ, ಒಂದು ಸ್ಪೂನ್ ಧನಿಯಾ ಕಾಳನ್ನು ಹಾಕ್ಕೊಳಕತ್ತೀನಿ. ಈಗ ಹಾಕ್ಕೊಂಡು ಎಣ್ಣೆಯಲ್ಲಿ ಸರಿಯಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಳತ್ತೀನಿ. ಕೊತ್ತಂಬರಿ ಮತ್ತು ಪುದೀನೂ ಮೆತ್ತಗಾಗೋತನ ಫ್ರೈ ಮಾಡ್ಕೊಳ್ರಿ, ಅಂದರೆ ಘಮ ಬಿಡ್ತೈತೆ ಅದು. ಈಗ ಅಷ್ಟು ಸೇರಿ ಫ್ರೈ ಮಾಡ್ಕೊಳ್ಳೋಣ. ಈಗ ಒಂದು ಮುಕ್ಕಾಲು ಕಪ್ ಆಗೋಷ್ಟು ಕಾಯಿ ತುರಿಯನ್ನು ತೊಗೊಂಡೀನಿ, ಒಂದು ಸ್ಪೂನು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಅದಕ್ಕೆ ಒಂದು ಸ್ಪೂನು ಖಾರ ಪುಡಿನ ಹಾಕ್ಕೊಳತ್ತೀನಿ, ಕಾಲು ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಬಾಣಲೆಯಲ್ಲಿ ಎಣ್ಣೆ ಏನಿರ್ತೈತಲ್ಲ ಅದನ್ನು ಸ್ವಲ್ಪ ಹೀರ್ಕೊಳ್ಳೋತನ, ಸ್ವಲ್ಪ ಡ್ರೈ ಆಗೋತನ ಫ್ರೈ ಮಾಡ್ಕೊಂಡು ಇದನ್ನು ರುಬ್ಬಿಟ್ಕೊಳ್ಳೋಣ. ಈಗ ಇನ್ನೊಂದು ಕಡೆ ಒಂದು ಪಾತ್ರೆ ಇಟ್ಕೊಂಡಿನಿ, ಅದಕ್ಕೆ ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳತ್ತೀನಿ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೀಗ ಚಿಕನನ್ನು ಹಾಕ್ಕೊಳತ್ತೀನಿ. ನಾನಿಲ್ಲಿ ಕಾಲು ಕೆ ಜಿ ಚಿಕನನ್ನು ತೊಗೊಂಡೇನಿ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಅದಕ್ಕೆ ಅರ್ಧ ಸ್ಪೂನ್ ಉಪ್ಪನ್ನು ಹಾಕ್ಕೊಳಕತ್ತೀನಿ, ಚಿಟಿಕೆಯಷ್ಟು ಅರಿಶಿನವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನು ಚಿಕನ್ ಎಲ್ಲ ಬೇಯಿಸ್ಕೊಳ್ಳೋಣಂತ ಒಂದು ಐದು ನಿಮಿಷ. ಈಗ ಚಿಕನ್ ಬೆಂದೈತಿ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಳತ್ತೀನಿ, ಒಂದು ಸ್ಪೂನ್ ಚಿಕನ್ ಪೌಡ್ರನ್ನ ಹಾಕ್ಕೊಳತ್ತೀನಿ. ನೀವು ಗರಂ ಮಸಾಲ ಬೇಕಂದ್ರೆ ಹಾಕ್ಕೋಬೋದು. ನಾನೇ ರುಬ್ಬಕನ್ನೇ ಮ ಎಲ್ಲ ಮಸಾಲೆನ ಹಾಕಿರೋದ್ರಿಂದ ಇದಕ್ಕೆ ಹಾಕ್ಕೊಂಡಿಲ್ಲ. ಈಗ ಅದನ್ನು ಫ್ರೈ ಮಾಡ್ಕೊಳ್ಳೋಣ ಒಂದು ಎರಡು ನಿಮಿಷ. ಈಗ ಇದಕ್ಕೆ ರುಬ್ಬಿರೋಂಥ ಮಸಾಲೆನ ಹಾಕ್ಕೊಳಕತ್ತೀನಿ. ನೈಸಾಗಿ ರುಬ್ಕೊಂಡೀನಿ. ಈಗ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಇದನ್ನು ಈ ರೀತಿ ಗಟ್ಟಿಯಾಗಿನೂ ಇಟ್ಕೋಬೋದು, ಇಲ್ಲ ನೀರಾದರೂ ಹಾಕ್ಕೋಬೋದು. ನಾನಿಲ್ಲಿ ಮಸಾಲೆ ನೀರನ್ನು ಹಾಕ್ಕೊಳತ್ತೀನಿ. ನಾ ಸಾರು ಮಾಡತ್ತಿರೋದ್ರಿಂದ ಇದನ್ನು ಮಸಾಲೆ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ನೀವು ಗಟ್ಟಿ ಬೇಕಂದ್ರೆ ಹಂಗೆ ಗ್ರೇವಿನೂ ಇಟ್ಕೋಬೋದು. ಇದಕ್ಕೆ ನಾನು ನೀರನ್ನು ಹಾಕ್ಕೊಂಡು ಈಗ ಕುದಿ ಬಂದೈತಿ. ಈಗ ಈ ರೀತಿ ಆಗೈತೆ ನೋಡ್ರಿ, ಇಷ್ಟು ತೆಳುವಾಗಿ ಮಾಡ್ಕೊಂಡೇನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ರಿ. ಈಗ ಅದು ಕುದಿಯಾತೈತಿ. ಜೋರಾಗಿ ಕುದಿ ಬಂದಮೇಲೆ ಗ್ಯಾಸನ್ನು ಒಂದು ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು ಐದು ನಿಮಿಷ ಕುದಿಸ್ಕೊಳ್ರಿ. ಈಗ ಅದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳತ್ತೀನಿ. ಈಗ ರೆಡಿ ಆಗೈತೆ ನೋಡ್ರಿ ಚಿಕನ್ ಸಾರು. ತುಂಬ ರುಚಿಯಾಗಿರ್ತೈತಿ, ಸುಲಭವಾಗಿನೂ ಮಾಡ್ಕೋಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.